Hassan ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ನಡುವೆ ಒಂದಷ್ಟು ಜನ ಹಾಸನ ಚಲೋ ಬೃಹತ್ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಚಿಂತನಾ ಸಭೆ ನಡೆಯುತ್ತೆ. ಮೇ 28 ಅಥವಾ 30ರಂದು ಹಾಸನ ಚಲೋ ಸಾಧ್ಯತೆ ಇದೆ. ನಾಳೆ ನಡೆಯುವ ಸಭೆಯಲ್ಲಿ ಹೋರಾಟದ ರೂಪುರೇಷೆ ಹೇಗಿರಬೇಕು ಇದರ ಕುರಿತಂತೆ ಚರ್ಚೆ ಮಾಡ್ತಾರೆ ಚಿಂತಕರು, ವಿವಿಧ ಕನ್ನಡಪರ ಸಂಘಟನೆಯವರು, ಮಹಿಳಾ ಸಂಘಟನೆಯವರು, ಸಾಮಾಜಿಕ ಸಂಘಟನೆ, NGOಗಳು, ಸಾಹಿತಿಗಳು, ಪ್ರಗತಿಪರರು, ಚಿಂತಕರು, ವಿವಿಧ ಕನ್ನಡಪರ ಸಂಘಟನೆಯವರು, ರೈತಪರ ಸಂಘಟನೆಯವರು ಕೂಡ ಈ ಹೋರಾಟದಲ್ಲಿ ಭಾಗಿ ಆಗ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕೆ ಜನಪರ ಸಂಘಟನೆಗಳು ಈಗಾಗಲೇ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಒಂದು ಕಡೆಯಲ್ಲಿ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ರೆ ಅವರ ಪತ್ತೆಗೆ SIT ತಂಡ ಪ್ರಯತ್ನವನ್ನು ನಡೆಸ್ತಾ ಇದೆಯಾ ಅಥವಾ ಇಲ್ವಾ ಎನ್ನುವಂಥ ಒಂದು ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ಳುತ್ತೆ. ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ಬರೀ ಬರ್ತಾರೆ ಬರ್ತಾರೆ ಕತೆಗಳೇ ಉಳಿದಿವೆ ಅಷ್ಟೇ. ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಸುಳಿವೆ ಇಲ್ಲ. ಈ ನಡುವೆ ನಾಳೆ ಹಾಸನ ಚಲೋ ಬೃಹತ್ ಪ್ರತಿಭಟನೆ, ಚಿಂತನಾ ಸಭೆ. 2 ದಿನಗಳ ಹಿಂದೆ ಸಾಹಿತಿಗಳು ಪತ್ರವನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಬರೆದಿದ್ರು. ಈಗ ಅದರ ಮುಂದುವರಿದ ಭಾಗವಾಗಿ ದೊಡ್ಡ ಮಟ್ಟದ ಹೋರಾಟ ಹಾಸನ ಚಲೋ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ. ಈ ಹಾಸನ ಚಲೋ ಯಾವಾಗ ನಡೆಯುತ್ತೆ ಅಂತ ಹೇಳಿದ್ರೆ ಮೇ 28 ಅಥವಾ 30ನೇ ತಾರೀಕಿಗೆ ಹಾಸನ ಚಲೋ ನಡೆಯುತ್ತೆ. ಈ ಹಾಸನ ಚಲೋ ಮಾಡೋದಕ್ಕೋಸ್ಕರ ಒಂದು ಚಿಂತನಾ ಸಭೆಯನ್ನು ಕರಿಬೇಕಲ್ಲ, ಯಾರೆಲ್ಲ ಬರ್ತಾರೆ ಯಾರೆಲ್ಲ ಬರಲ್ಲ, ಹೋರಾಟದ ರೂಪುರೇಷೆಗಳು ಹೆಂಗಿರಬೇಕು ಈ ಎನ್ನುವಂಥದ್ದಾಗಿ ಈ ರೂಪುರೇಷೆಗಳನ್ನು ಸಿದ್ಧಪಡಿಸೋದಕ್ಕೋಸ್ಕರ ಚಿಂತನ ಸಭೆಯನ್ನ ನಾಳೆ ನಡೆಸಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಈಗಾಗಲೇ ಹೋರಾಟವನ್ನ ಕೈಗೊಂಡಿದ್ದಾರೆ. ಹಾಸನದಲ್ಲಿ ನಡೀತಾ ಇರುವಂತಹ ಪೂರ್ವಭಾವಿ ಸಭೆಯಲ್ಲಿ ದಿನಾಂಕ ಮತ್ತು ಹೋರಾಟದ ರೂಪುರೇಷೆಯನ್ನು ನಿರ್ಧಾರ ಮಾಡಲಾಗುತ್ತೆ. ಹೋರಾಟದಲ್ಲಿ ರಾಜ್ಯದ ವಿವಿಧ ಭಾಗದ ಸಾವಿರಾರು ಜನ ಭಾಗಿಯಾಗ್ತಾರೆ. ನಾನು ಹೇಳಿದೆ ಯಾರೆಲ್ಲ ಭಾಗಿ ಆಗ್ಬಹುದು ಅಂತೇಳಿ ಚಿಂತಕರು, ವಿವಿಧ ಕನ್ನಡಪರ ಸಂಘಟನೆಯವರು, ಸಾಹಿತಿಗಳು, NGOಗಳು, ಪ್ರಗತಿಪರ ಚಿಂತಕರು ಕೂಡ ಬರ್ತಾರೆ ಎನ್ನುವಂಥ ಮಾಹಿತಿ ಇದೆ. ರೈತರು, ರೈತ ಸಂಘಟನೆಯವರು ಕೂಡ ಭಾಗಿ ಆಗ್ತಾರೆ. ಸದ್ಯ ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇವೆ ಹಾಸನದಲ್ಲಿ. ನಾಳೆ ಚಿಂತನಾ ಸಭೆ, ಯಾತಕ್ಕೆ ಚಿಂತನಾ ಸಭೆ ಅಂತ ಹೇಳಿದ್ರೆ ಹಾಸನ ಚಲೋ ನಡೆಸುವಂತ ಕುರಿತಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
In digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.